Hello friends, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಇವತ್ತು ನಮ್ಮ ದೀಪು ಅವರಕ್ಕನ ಮಗಳದು ಬರ್ಡೇ ಇದೆ. ಹಾಗಾಗಿ ಇವಾಗ ಅಲ್ಲಿಗೆ ಹೋಗಬೇಕು. ಅಲ್ಲಿ ಎಲ್ಲರೂ ಸೇರ್ತಾ ಇದ್ದಾರಲ್ವ, ಎಲ್ಲರೂ ಫ್ಯಾಮಿಲಿಯವರು ಎಲ್ಲರೂ ಸೇರ್ತಾ ಇದ್ದಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ, ಯಾವ ಥರ ವೀಡಿಯೋಪ್ಪ ಅಂತಂದರೆ ಪ್ರ್ಯಾಂಕ್ ವೀಡಿಯೋ ಮಾಡೋಣ ಅಂತ. ಯಾವ ಥರ ಪ್ರ್ಯಾಂಕು ಅಂದರೆ ಪ್ರೆಗ್ನೆನ್ಸಿ ಪ್ರ್ಯಾಂಕ್ ಮಾಡೋಣ ಅಂತ. ಇದು ನಮ್ಮ ಆದ್ಯದು ಕಾಣಿಸಲ್ಲ ಅನ್ಕೊತೀನಿ. ಹಾಂ, ಆದ್ಯದು ಇದನ್ನೆಲ್ಲ ತೋರಿಸಿ ಅವರಿಗೆ ಮತ್ತೆ ಪ್ರೆಗ್ನೆಂಟು ಅಂತ ಹೇಳಿ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಪ್ರ್ಯಾಂಕ್ ಬರುತ್ತೆ ಅಂತ. ಇಲ್ಲಿಂದ ಒಂದು 5 ನಿಮಿಷ ಅಷ್ಟೇ, ಒಂದು 2-3 ನಿಮಿಷ ಅಷ್ಟೇ ಅವ್ರ ಮನೆ ಇರೋದು. ಓಕೆ, ಇವಾಗ ಹೋಗೋಣ. ಇವಾಗ ಹೋಗಿ ಅಲ್ಲಿ ಯಾರಿರ್ತಾರೆ ಅವ್ರಿಗೆ ಫಸ್ಟ್ ಯಾರಿರ್ತಾರೋ ಅವ್ರಿಗೆ ಪ್ರ್ಯಾಂಕ್ ಮಾಡ್ತೀನಿ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಏನು ಎಂತ ಅಂತ ನೋಡೋಣ. ಓಕೆ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಒಂದು ಕಮೆಂಟು ಶೇರು ಎಲ್ಲ ಮಾಡಿ ನೋಡೋಣ ಯಾವ ಥರ ವೀಡಿಯೋ ಬರುತ್ತೆ, ಪ್ರ್ಯಾಂಕ್ ಆಗುತ್ತಾ ಇಲ್ಲ ರಾಂಗ್ ಆಗುತ್ತಾ ಅಂತ. ಇವಾಗ ನಾನು ಇದನ್ನು ಇಟ್ಕೊಂಡು ಹೋದರೆ ಅವ್ರಿಗೆ ಗೊತ್ತಾಗ್ಬಿಡ್ತೈತೆ, ಹಿಂಗೆ ಇಟ್ಕೊಂಡು ಹೋದರೆ ಗೊತ್ತಾಗ್ಬಿಡ್ತೈತೆ. ಅದಕ್ಕೆ ಯಾವ್ದಾನ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋಣ ಅಂತಂದರೆ ಬ್ಯಾಗಲ್ಲಿ ನಾನು ಏನೂ ಇಟ್ಕೊಂಡು ಹೋಗಲ್ಲ. ಹೋದರೆ ನಮ್ಮ ಆದ್ಯದೊಂದು ಪ್ಯಾಂಟು ಇಲ್ಲ ಪ್ಯಾಂಪಸ್ ಒಯ್ಬೇಕು. ಅದಕ್ಕೆ ಈ ಥರ ಇದೊಂದು ಪ್ಯಾಂಪಸ್ ಒಯ್ತಾ ಇದ್ದೀನಲ್ಲ, ಅದಕ್ಕೆ ಇಷ್ಟು ಕಟ್ ಮಾಡಿದ್ದೀನಿ. ಇದರಲ್ಲಿ ಈ ಥರ ಹಾಕ್ಕೊಂಡು ಹೋಗಿ ಆಮೇಲೆ ಇದರಲ್ಲಿ ತೆಗ್ದು ಪ್ರ್ಯಾಂಕ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಹೆಂಗೆ ಬರ್ತೈತೆ ಅಂತ ಹೇಳಿ. ಇವಾಗ ಐಡಿಯಾ ಏನೋ ಚೆನ್ನಾಗೈತೆ, ಇದ್ರಲ್ಲಿ ಹಾಕ್ಕೊಂಡು ಹೋಗೋದು, ಪ್ರ್ಯಾಂಕ್ ಮಾಡೋದು. ಆದರೆ ಅವರು ಪ್ರ್ಯಾಂಕ್ ಆಗ್ತಾರೋ ಇಲ್ಲೋ ಅಂತ ನೋಡೋಣ. ಬನ್ನಿ, ಇವಾಗ ಹೋಗೋಣ ಬನ್ನಿ. ಅಯ್ಯೋ ದೇವ್ರೇ, welcome drinks ಏನಿಲ್ಲ.
Welcome drinks ನೀನು ಹಾಕೋ ಬಾ. ಇದೆ ಓಪನ್ ಮಾಡೋ, ಗ್ಲಾಸ್ ತಗೋ, ಹಾಕೋ.
ಕಣ್ಮುಚ್ಚು, ಕೈ ಇದು ಮಾಡು.
ಏ ಏನೋ ಮಾಡ್ತಾ ಇದ್ದೆ ನೀನು.
ಏ ಏನು ಕೊಡ, ಹಿಡ್ಕೊ.
ಇಲ್ಲ ಇಲ್ಲಮ್ಮ, ನಿನ್ ಕೈಯಾಗ ಏನೋ ಐತೆ.
ಏ ಏನಿಲ್ಲ, ಏನು ಇಲ್ಲ, ಹಿಡ್ಕೊ.
ಸೀರಿಯಸ್?
ಅಯ್ಯೋ ದೇವ್ರೇ, ಏಯ್ ನೋಡ್ ನೋಡ್ ನೋಡಿ.
ಅಯ್ಯೋ ಸೀರಿಯಸ್ಲಿ? ಯಾವಾಗ?
ಯಾವಾಗಂದ್ರೆ
ಓ, ನಿಜನಾ?
ನಿಜ,
ಎಷ್ಟು ತಿಂಗಳು?
1.5 ತಿಂಗಳು.
ಓ ಯಪ್ಪ, ಎಷ್ಟು ಬೇಗ! ಸೀರಿಯಸ್ ಇಲ್ಲ ಫೇಕಾ?
ಅಯ್ಯೋ ದೇವ್ರೇ, ಇಂಥದ್ದೆಲ್ಲ ಫೇಕ್ ಮಾಡ್ತಾರಾ? ಸೀರಿಯಸ್ಲಿ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ ಹಿಂಗೆ.
ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ, ಎಲ್ರಿಗೂ ತೋರಿಸಿ ತೋರಿಸಿ ಹೆಂಗಿರ್ತೈತೆ ರಿಯಾಕ್ಷನ್ನು ಅಂತ.
ಓ ಯಪ್ಪ ಸ್ವಾಮಿ, ಅಲ್ಲ ಇಷ್ಟು ಬೇಗ ಅಂತ.
ಯಾಕ ಏನಕ್ಕ ನಿಮ್ಮಷ್ಟು ಬೇಗ ಆಯ್ತಾ? ಎಲ್ಲ ತಾನೇ
ನಮ್ದು ಅದು ಅನ್ಎಕ್ಸ್ಪೆಕ್ಟೆಡ್, ಅವ್ರು ಬರೀ ಒಂದು ಗಿಫ್ಟ್ ಕೊಟ್ಟಿದ್ದು.
ನಮ್ಮದು ಅಷ್ಟೇ.
ಆದರೆ ಇದು ಇಲ್ಲ, ನೀವು ಬೇಕಂತಾನೆ ಪ್ಲಾನಿಂಗ್ ಮಾಡಿರೋದು.
ಹ್ಞೂ, ನಾವು ಪ್ಲ್ಯಾನಿಂಗ್ ಮಾಡೇ ಮಾಡ್ಕೊಂಡು.
ಓಕೆ, ಖುಷಿ ಆಯಿತು.
ಖುಷಿ ಆಯ್ತಾ?
ಚೆನ್ನಾಗಿರೋ, ಖುಷಿ ಖುಷಿಯಾಗಿರೋ.
ಹ್ಞೂ
ಫಸ್ಟ್ ಮಗುಗೆ ಹತ್ಕೊಂಡು ಕೋಪ ಮಾಡ್ಕೊಂಡು ಸಿಡಿ ಸಿಡಿ ಅಂತ ಇದೆ, ಆ ಥರ ಎಲ್ಲ ಇರಬೇಡ.
ಹಾಂ
ಚೆನ್ನಾಗಿ ನಗ್ನಗ್ತಾ ಇರು. ಅತ್ತೆ ಮಾವ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡು, ಚೆನ್ನಾಗಿ ಮಾತಾಡು, ಗಂಡನ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಹ್ಯಾಪಿಯಾಗಿರು. ಆ ಮಗು ಹ್ಯಾಪಿಯಾಗಿ ಹುಟ್ಲಿ. ಇವಳು ಅಳೋ ಥರ ಆ ಮಗುನೂ ಅಳೋದು ಯಾವಾಗೂ ಬೇಡ. ನೀನು ಖುಷಿ ಖುಷಿಯಾಗಿದ್ರೆ ಆ ಮಗುನೂ ಖುಷಿ ಖುಷಿಯಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹಾಂ. ಇನ್ನೊಂದು ವಿಷಯ ಇಲ್ಲ, ಇದು ಪ್ರ್ಯಾಂಕ್.
ಏನು ಸೀರಿಯಸ್? ಮತ್ತೆ ಇದು ಯಾರ್ದಿದು?
ಇದು ಹೋದ ವರ್ಷದ್ದು.
ಸೀರಿಯಸ್ಲಿ ನಾನು ಅನ್ಕೊಂಡೆ.
ಹಾಂ, ಹೋದ ವರ್ಷದ್ದು ಇದು.
ಮತ್ತೆ ಇನ್ನೊಂದು ಏ ಡಬ್ಬಲ್.
ಹೆಂಗಿತ್ತು ಪ್ರ್ಯಾಂಕ್? ಇವಳ್ದೆ ನೋಡ್ರಿ ಬರ್ಡೇ. 1 ಇಯರ್ ಇವಾಗ ನಮ್ಮ ಆದ್ಯಗೂ ಇವಳಿಗೂ ಒಂದು 15 ದಿನ ಅಷ್ಟೇ ಡಿಫ್ರೆನ್ಸ್. ನಮ್ಮ ಆದ್ಯ ನಾನು ಇವಳನ್ನ ಎತ್ಕೊಂಡಿದ್ದೀನಿ ಅಂತ ಅವಳು ಅಳ್ತವಳೆ. ಏಯ್ ಓ ಅಯ್ಯೋ, ಹ್ಯಾಪಿ ಬರ್ಡೇ. ಆ ಆ ಸರಿ, ಅವಳು ನೋಡ್ರಿ ಏನು ಹೊಟ್ಟೆ ಉರಿ ನೋಡ್ರಿ ಅವಳ್ಕ. ಬಾಯ್ ದೀಕ್ಷಾ, ದೀಕ್ಷಾ ನೋಡಿ. ಏಯ್
ಏನ್ ಮೋಸ ಇಲ್ಲ. ದೀಪಕ್ಕೆ ಹೇಳಿದ್ರೆ ಈ ಅಮ್ಮಂದು ಇವಾಗ ಇದನ್ನು ಮುಖ್ಯ ಬಲ ಮುಖ್ಯ.
ಎಲ್ಲ ಒಂದು ನಿಮಿಷ ಕಣ್ಮುಚ್ಚೆ, ಕಣ್ಮುಚ್ಚೆ ನೋಡೋಣ, ಕಣ್ಮುಚ್ಚೆ ಹೆಂಗೆ ಕಾಣಿಸ್ತೀಯ ಅಂತ.
ನೋಡು.
ಕಣ್ಣನ್ ಮುಚ್ಚಿ ಹೆಂಗ್ ಕಾಣಿಸ್ತಿರೋದ್ ನೋಡ್ಬೇಕಂತ.
ಇಲ್ಲ ಇಂದ. ಅಯ್ಯೋ ದೇವ್ರೇ, ಇಟ್ಕೋ ನೋಡು.
ಕಾಸು.
ಥೂ, ಏನು ಅಷ್ಟು ಭಯ ಬೀಳ್ತೀಯ ಇಂದ?
ಅವಳೆ ಅವಳು ಹುಳ
ನೋಡ್ ನೋಡ್ ನೋಡಿ ಎಮ್ನೆ ಹೆಂಗ್ ಬಿಸಾಕದ್ ನೋಡು. ಥೂ, ಎಲ್ಲರೂ ಹಂಗೆ ಬಿಸಾಕ್ತಾರೆ.
ಪ್ರೆಗ್ನೆಂಟ್ ಆಗೋಳ ಅದಕ್ಕ.
ಸೆಕೆಂಡಾ?
ಹಾಂ
ನಿಜನಾ?
ಲೇ, ಮೊನ್ನೆ ತಾನೇ ಕಟ್ಟೆ ಹೊಡೆದೈತಿ, ಅದ್ರಲ್ಲಿ ಹೆಂಗೆ?
ಏಯ್ ನೋಡ,
ಸುಮ್ನೆ.
ಸುಮ್ಮನೆ ಅಲ್ಲ ನಿಜ ದೇವ್ರ, ಸುಮ್ಮನೆ ಯಾರನ್ನ ಮಾಡ್ತಾರೆ. ಅಯ್ಯೋ, ಒಂದಿಬ್ರಿಗೆ ಪ್ರ್ಯಾಂಕ್ ಮಾಡಿದ್ದೀನಿ. ಒಬ್ಬರಿಗೆ ದೀಪಾವಳಿ ಅಕ್ಕ ಪ್ರ್ಯಾಂಕ್ ಮಾಡಿದೆ, ಅವರು ಪ್ರ್ಯಾಂಕ್ ಆದರು. ನೀವು ನೋಡಿದ್ದೀರ ಆಲ್ರೆಡಿ. ಇವಾಗ ಎರಡನೇ ನಮ್ಮ ಅತ್ತೆಗೆ ಪ್ರ್ಯಾಂಕ್ ಮಾಡಿದೆ, ನಮ್ಮ ಅತ್ತೆ ಪ್ರ್ಯಾಂಕ್ ಆಗಿಲ್ಲ. ಇವಾಗ ನೆಕ್ಸ್ಟು ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಬರ್ಡೇಗೆಲ್ಲ ರೆಡಿ ಆಗೈತೆ. ಇವಾಗ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತಿರ್ಗಾ ಮನೆಗೆ ಬಂದಿದ್ದೀನಿ. ನೋಡೋಣ, ಇನ್ನೂ ದೀಪ ಅವ್ರ ದೊಡ್ಡಕ್ಕ ಮತ್ತು ನಮ್ಮ ಚಿಕ್ಕತ್ತೆ ಎಲ್ಲ ಬರಬೇಕು. ಅವರಿಗೆ ಪ್ರ್ಯಾಂಕ್ ಮಾಡಿ ನೋಡ್ತೀನಿ, ಅವ್ರು ಪ್ರ್ಯಾಂಕ್ ಆಗ್ತಾರಾ ಇಲ್ವಾ ನೋಡೋಣ. ಫೈನಲಿ ಇವಾಗ ಈ ಥರ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ಬರ್ಡೇಗೆ ಎಲ್ಲ ರೆಡಿ ಆಗೈತೆ. ಇನ್ನೇನು ಹೋಗಿ ಕಟ್ ಮಾಡಿ ಅವ್ರಿಗೆ ಪ್ರ್ಯಾಂಕ್ ಮಾಡೋದಷ್ಟೇ. ಬನ್ನಿ ಇವಾಗ ಹೋಗಿ ಪ್ರ್ಯಾಂಕ್ ಮಾಡೋಣ. ಇಂದ
ಏನದ?
ಹಿಡ್ಕೋ ಹೇಳ್ತೀನಿ, ಹಿಡ್ಕೋ. ಏನಾಗ
ಏನದು?
ಹಿಂಗನ್ನು, ಹಿಂಗ್ ಅನ್ಬಿಟ್ಟು ಹಿಂಗ್ ಕೈ ಕೆಳಗಡೆ ಮಾಡು.
ಏ ಏನಿಲ್ಲ. ಅಯ್ಯೋ, ಏನಕ್ಕೆ ಎಲ್ಲರೂ ಅಷ್ಟು ಭಯ ಬೀಳ್ತೀರ?
ಸೆಕೆಂಡ್ ಬೇಬಿ I know. ನನ್ ಮೊನ್ನೆನೆ ಗೊತ್ತಾಯ್ತು ಹೊಟ್ಟೆ.
ಅಯ್ಯೋ ದೇವ್ರೆ,
ನಾನ್ ಮೊನ್ನೆನೆ ಅಬ್ಸರ್ವ್ ಮಾಡ್ದೆ.
ಮತ್ತೆ ಕೇಳಿಲ್ವಲ್ಲ.
ಸೆಕೆಂಡ್ ನಿನಗೆ ಅರ್ಥ ಆಗಲ್ಲ.
ರೋಜಾಕ.
Second mother congratulation.
Thanks. ಇದೇನು ಗೊತ್ತಾ, ಸುಮ್ಮನೆ ಪ್ರ್ಯಾಂಕ್ ಮಾಡಿರೋದು, ಸುಮ್ಮನೆ ಪ್ರ್ಯಾಂಕ್ ಮಾಡಿರೋದು ಇವಳ್ದದು.
ಕುತ್ಕೊಳ್ಳಲಿ.
ಹಾಂ, ನಿನ್ನ ನಿಜ ಇವಾಗ ಸುಮ್ಮನೆ ಮಾಡ್ತಾ ಇರೋದು. ಇವಾಗ ಅರಸು ಚಿಕ್ಕಮ್ಮ ಮಾಡ್ತೀನಿ. ಮೌ ಬೈಲ್ ಇಡ್ಕೋ.
ಏನ್ ಹೇಳು ಫಸ್ಟ್?
ಇಡ್ಕೋ ಗಿಫ್ಟ್.
ಬೇಡ.
ನೋಡ.
ಏನಮ್ಮ ಅದು ಕೈಯಾಗ ಅವಳ್ದು? ನನಗೆ ಗೊತ್ತಿಲ್ಲ.
ಅಯ್ಯೋ ದೇವ್ರೇ, ನೋಡು ನೋಡು. ಅಯ್ಯೋ ದೇವ್ರೇ ಸ್ವಾಮಿ, ಅಯ್ಯೋ ದೇವ್ರೇ, ಎಮ್ನಿ ಏನೋ ಕೈ ಕೊಟ್ಬಿಡ್ತಾರೆ ಅಂತ.
ಮತ್ತೇನಾ? ನಾವ್ ಅನ್ಕೊಂಡ್ರೆ ನಾವ್ ಮೊನ್ನೆ ತಾನೇ ಮಾತಾಡಿದ್ವಿ, ನಾನು ರೋಸಿ ಸುಮಾ, ಏನೋ ಹೊಟ್ಟೆ ಮುಂದಕ್ಕೆ ಐತೆ ಅವಳಕ್ಕ ಅಂತ.
ಸಿಜ್ರಿ, ಅಯ್ಯೋ ದೇವ್ರೇ, ಸಿಜ್ರಿನಾದ್ರೆ ಹೊಟ್ಟೆ ಮುಂದೆನೆ ಬರೋದು.
ಏನಿಲ್ಲ, ಏನ್ ನಾವ್ ಮಕ್ಕಳನ್ನ ಎತ್ತಿಲ್ಲೇನು?
ಹಾ.
ಓಕೆ, ಹ್ಯಾಪಿ.
ಹ್ಯಾಪಿನ?
All the best.
ಹೌದಾ, thanks.
ನನ್ ಜಿಲ್ಲೆ ಏನೋ ತಗೊಂಬರ್ತಾ ಇದೀಯಾ ಅಂತ ಅನ್ಕೊಂಡೆ.
ಏನು ಗೊತ್ತಾ, ಇದು ಪ್ರ್ಯಾಂಕ್ ಮಾಡಿರೋದು ಸುಮ್ಮನೆ. ಇದಲ್ಲ ಇವಳು ಆದ್ಯದಿದು. ಅಯ್ಯೋ, ಬರ್ಡೇ ಡೆಕೋರೇಷನ್ ಅಂತೂ ಈ ಥರ ಇತ್ತು. ನನಗಂತೂ ಪರ್ಸ್ನಲಿ ನನಗೆ ನಮ್ಮ ಆದ್ಯ ಬರ್ಡೇಗೆ ಮಾಡಿದ್ವಲ್ಲ, ಆ ಡೆಕೋರೇಷನ್ಗಿಂತ ಈ ಡೆಕೋರೇಷನ್ನೇ ಸಿಂಪಲಾಗಿ ಮಾಡಿದ್ರು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇವರು ನಮ್ಮ ದೀಪು ಅವ್ರ ಅಕ್ಕ ಮತ್ತು ಅವ್ರ ಭಾವನೆ, ಇವ್ರ ಮಗುದೇನೆ ಇವಾಗ ಬರ್ಡೇ ಇರೋದು. ನನಗೆ ಇವಾಗ ರೆಡಿಯಾಗಿ ಬರ್ಡೇಗೆಲ್ಲ ಫುಲ್ ಎಲ್ಲರೂ ರೆಡಿ ಆಗಿದ್ದೀವಿ. ಇನ್ನು ಈ ಅಣ್ಣ ಅಂತೂ ನಮ್ಮ ಉತ್ತರ karnataka ಸೈಡ್ದವರೇ, ಹಾಗಾಗಿ ನಾನು ಮಾತಾಡೋದು ಅವ್ರು ಮಾತಾಡೋದ್ರು ಎಲ್ಲ ಇಬ್ಬರಿಗೂ ಅರ್ಥ ಆಗುತ್ತಲ್ವ. ಹಾಗಾಗಿ ನಾನು ಜಾಸ್ತಿ ಅಟ್ಯಾಚ್ಮೆಂಟು ಮಾತಾಡೋದೆಲ್ಲ ಅಣ್ಣ ಜೊತೆನೇ. ಇನ್ನೊಂದು ಅಣ್ಣ ನಾವು ನಾನು ನನ್ನ ಗಂಡ ಲವ್ ಮಾಡೋವಾಗ ಜಾಸ್ತಿ ಸಪೋರ್ಟ್ ಮಾಡಿದ್ದು ಅಣ್ಣನೇ. ಯಾಕೆ ನಮ್ಮ ಮನೆಯವರೆಲ್ಲ ನೋಡೋಕೆ ಬಂದಾಗ ಜಾಸ್ತಿ ಅಂದರೆ ಜಾಸ್ತಿ ಅಂದರೆ ಕನ್ವಿನ್ಸ್ ಮಾಡಿದ್ದು ನಮ್ಮ ಮನೇಲಿ ಮನೆಯವ್ರಿಗೆ ಅಂದರೆ ಅಣ್ಣನೇ. ಬರ್ಡೇಗೆ ಡೆಕೋರೇಷನ್ ಎಲ್ಲ ರೆಡಿ ಆಯಿತು. ಇನ್ನು ಬರ್ಡೇ ಗರ್ಲ್ ಕೂಡ ಫುಲ್ ರೆಡಿ ಆಗಿದ್ದಾಳೆ. ಇನ್ನೇನು ಕೇಕ್ ಕಟ್ ಮಾಡೋದಷ್ಟೇ ಉಳಿದಿರೋದು. ಬರ್ಡೇ ಗರ್ಲ್ ಈ ಥರ ರೆಡಿ ಆಗಿದ್ದಾಳೆ ನೋಡಿ.
ಅಭಿಷೇಕವನ್ನ ಹೌದು ತಂದೆ ಕೊಡಿ ಏಸಪ್ಪ. ನಿಮ್ಮ ಅಭಿಷೇಕವನ್ನು ಕೊಟ್ಟು, ನಿಮ್ಮ ಕೃಪೆಗಳನ್ನು ಕೊಟ್ಟು, ನಿಮ್ಮ ಆಶೀರ್ವಾದಗಳನ್ನು ಕೊಟ್ಟು, ಹೌದು ತಂದೆ ದೀರ್ಘ ಆಯುಸ್ಸನ್ನು ಕೊಟ್ಟು, ಒಳ್ಳೆ ಸುಖ ಆರೋಗ್ಯವನ್ನು ಕೊಟ್ಟು, ಆತ್ಮಿಕವಾದ ಎಲ್ಲ ವರಗಳನ್ನು ಕೊಟ್ಟು, ಹೌದು ತಂದೆ ಮಗಳನ್ನು ನಡೆಸಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಂತಾ ಇದೀವಿ ಏಸಪ್ಪ. ಹೌದು ಸ್ವಾಮಿ, ಒಳ್ಳೆ ದಿನದಲ್ಲಿ ಸ್ವಾಮಿ, ಹೌದು ತಂದೆ ನಾವು ಸ್ವಾಮಿ ಸಭೆಯಾಗಿ ನಾವು ಬಂದು, ಕುಟುಂಬವಾಗಿ ನಾವು ಎಲ್ಲರೂ ಬಂದು, ಹೌದು ತಂದೆ ಮಗಳನ್ನ ಸ್ವಾಮಿ, ಹೌದು ತಂದೆ ಈ ದಿನದಲ್ಲಿ ಆಶೀರ್ವಾದ ಮಾಡಲು ಹೌದು ತಂದೆ ಆಶೀರ್ವದಿಸ್ತಾ ಇದೀವಪ್ಪ. ದೀರ್ಘ ಆಯುಸ್ಸನ್ನು ಕೊಟ್ಟು, ಸುಖವನ್ನು ಕೊಟ್ಟು, ಬಿಡುಗಡೆಯನ್ನು ಕೊಟ್ಟು, ಹೌದು ತಂದೆ ನೀವು ನಡೆಸ್ತೀರಲ್ಲ ಸ್ವಾಮಿ, ಅದಕ್ಕಾಗೂ ಸ್ತೋತ್ರ ಏಸಪ್ಪ. ಹೌದು ತಂದೆ ಸ್ವಾಮಿ ರೋಸಿ ಮಗಳನ್ನ, ಹೌದು ತಂದೆ ಬ್ರದರನ್ನ, ಹೌದು ತಂದೆ ಭಾರ್ಗವನ, ಹೌದು ತಂದೆ ಆಶೀರ್ವದಿಸಿ ನಡೆಸಿ ಏಸಪ್ಪ. ಈ ಮಕ್ಕಳು ಸ್ವಾಮಿ ಯೋಶೆಬನ ಹಾಗೆ, ದಾವಿದನಂತೆ, ಹೌದು ತಂದೆ ಸ್ವಾಮಿ ಸ್ಯಾಮ್ಯಲ್ ಹಾಗೆ, ಹೌದು ತಂದೆ ಎಸ್ತರ್ ಹಾಗೆ ಮಕ್ಕಳನ್ನ ಸ್ವಾಮಿ ತಂದೆ ಕುಮಾರ ಪರಿಶುದ್ಧಾತ್ಮನ ಹೆಸರಲ್ಲಿ ನೀವು ಆಶೀರ್ವದಿಸ್ತೀರಲ್ಲ ಸ್ವಾಮಿ, ಅದಕ್ಕಾಗೂ ಸ್ತೋತ್ರ ಏಸಪ್ಪ.
ಅಪ್ಪ, ಅಲ್ಲಿ ತಲೆ ಬಾಗಿರೋರು ಒಬ್ಬೊಬ್ಬರನ್ನ ವಿಶೇಷವಾದ ನಿಮ್ಮ ಆಶೀರ್ವಾದಗಳನ್ನು ಕೊಟ್ಟು, ಹೌದು ತಂದೆ, ಈ ವರ್ಷದಲ್ಲಿ ಎಲ್ಲಾ ಆಶೀರ್ವಾದಗಳನ್ನು ಹೊಂದ್ಕೊಂಡು, ಹೌದು ತಂದೆ, ಈ ಮಕ್ಕಳು ರಕ್ಷಣೆ ಮಾರ್ಗದಲ್ಲಿ ಬರ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಂತಾ ಇದೀವಪ್ಪ. ಹೌದು ತಂದೆ ಸ್ವಾಮಿ, ಈ ಲೋಕದಲ್ಲಿ ನೀವು ಯಾವ ತರ ಬೆಳಕಾಗಿದ್ರು, ಹೌದು ತಂದೆ, ಅದೇ ಬೆಳಕು ಈ ಮಕ್ಕಳ ಮೇಲೆ ಬರ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಂತಾ ಇದೀವಪ್ಪ. ವಿಶೇಷವಾಗಿ ಹೌದು ತಂದೆ, ದೀಕ್ಷಾ ಮಗಳ ಮೇಲೆ, ಭಾರ್ಗವ್ ಮೇಲೆ, ಕುಟುಂಬದ ಮೇಲೆ, ಇಲ್ಲಿ ಸ್ವಾಮಿ ತಲೆ ಬಾಗಿರೋರು ಒಬ್ಬೊಬ್ಬರ ಮೇಲೇನು ಅಪ್ಪ ನಿಮ್ಮ ಆಶೀರ್ವಾದ ಬರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂತಾ ಇದೀವಪ್ಪ. ಹೌದು ತಂದೆ, ಮಗಳು ಸ್ವಾಮಿ, ಮಗಳನ್ನ ಬೆಳೆಸೋಗೋಗಿ ತಂದೆ ತಾಯಿಗಳು ಒಳ್ಳೆ ಜ್ಞಾನದಿಂದ ಬೆಳೆಸಲು ಅಪ್ಪ, ಒಳ್ಳೆ ಭಯಭಕ್ತಿಯಿಂದ ಬೆಳೆಸಲು ಅಪ್ಪ ನಿಮ್ಮ ಕೃಪೆಗಳನ್ನು ಕೊಡಿ ಏಸಪ್ಪ. ಹೌದು ತಂದೆ ಸ್ವಾಮಿ, ಅಪ್ಪ ದೀಕ್ಷಾನ ಸ್ವಾಮಿ ಎಸ್ತರಾಗಿ ನೀವು ಆಶೀರ್ವದಿಸಿ, ಅದಾಶ ಹಾಗೆ ಆಶೀರ್ವದಿಸಿ. ಹೌದು ತಂದೆ, ಮಗಳು ನಕ್ಷತ್ರವಾಗಿ ಸ್ವಾಮಿ, ಹೌದು ತಂದೆ, ಪ್ರಕಾಶಿಸಬೇಕು ತಂದೆ. ಆ ತರ ನೀವು ಮಾಡ್ತಿರಲ್ಲಪ್ಪ, ಅದಕ್ಕಾಗು ಸ್ತೋತ್ರ. ಕುಟುಂಬ ಸುತ್ತಲೂ ಅಪ್ಪ, ಇಲ್ಲಿ ಬಂದಿರೋ ಎಲ್ಲ ಮಕ್ಕಳ ಸುತ್ತಲೂ ನಿಮ್ಮ ದೈವಿಕ ಗಾವಲಿರ್ಲಿ ಏಸಪ್ಪ. ತಂದೆ, ಕುಮಾರ, ಪರಿಶುದ್ಧ ಆತ್ಮನ ಹೆಸರಲ್ಲಿ ಸ್ವಾಮಿ. ಹೌದು ತಂದೆ, ಮಗುವನ್ನ, ಹೌದು ತಂದೆ, ತಂದೆ ತಾಯನ್ನ, ಭಾರ್ಗವನ್ನ, ಅಪ್ಪ ಬಂದಿರೋ ಎಲ್ಲ ಮಕ್ಕಳನ್ನ ಸ್ವಾಮಿ, ಅಪ್ಪ ತಂದೆ, ಕುಮಾರ, ಪರಿಶುದ್ಧ ಆತ್ಮನ ಹೆಸರಲ್ಲಿ ನಾವು ಆಶೀರ್ವದಿಸ್ತಾ ಇದೀವಪ್ಪ. ಎಲ್ಲ ಸ್ತುತಿಯು ಘನವು ಮಹಿಮೆ ನಿಮಗೆ ಸಲ್ಲಿಸ್ತಾ ಈ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಕೇಳ್ತಾ ಇದ್ದೀನಿ ನನ್ನ ಪರಿಶುದ್ಧವಾದ ತಂದೆಯೇ, ಆಮೇನ್. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವದ ಆತನ ಪವಿತ್ರ ನಾಮವನ್ನು ಕೀರ್ತಿಸಲಿ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಸಕಲ ಉಪಕಾರಗಳನ್ನು ಒಂದನ್ನು ಮರಿಬೇಡ. ಆಮೇನ್. Praise Lord. God bless you all. ಸ್ತೋತ್ರ, ಸ್ತೋತ್ರ.
ಅವರು ಹಿಡಿಯಲ್ಲ.
ಆಮೇನ್.
ಕೊನೆಗೆ ಪಾಸ್ಟರ್ ಅಂಕಲ್ ಕೂಡ ಬಂದು ಪ್ರೇಯರ್ ಮಾಡಿದರು. ನನಗಂತೂ ಪರ್ಸ್ನಲಿ ಬರ್ಡೇ ಮತ್ತು ಪ್ರ್ಯಾಂಕೆಲ್ಲ ನನಗೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಯಾವ ಥರ ಇಷ್ಟ ಆಯಿತು ಪ್ರ್ಯಾಂಕು ಮತ್ತು ಇನ್ನು ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನಿಮ್ಗೆ ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿರಿ, ನಾನು ಆ ಥರ ವೀಡಿಯೋಸ್ ಮಾಡ್ತೀನಿ. ಕೊನೆಯದಾಗಿ ಈ ವಿಡಿಯೋ ನಾನು ಒಂದು ನಮ್ಮ ಮೈದನ ಕೈಯಲ್ಲಿ ಕೊಟ್ಟಿದ್ದೆ, ನಮ್ಮ ದೀಪ ಅವ್ರ ತಮ್ಮ ಕೈಯಲ್ಲಿ. ಅವನು ಯಾವ ಥರ ಮಾಡಿದಾನೆ ನೋಡಿ, ಅದು ಉಲ್ಟಾ ಸೀದಾ ಹಿಂಗೆಂಗೋ ಆಗೈತೆ. ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತೀರಾ ಅಂತ ಅನ್ಕೊತೀನಿ. ಲಾಸ್ಟಲ್ಲಿ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thanks ಹೇಳ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಹಾಗೆ ಒಂದು ಲೈಕು, ಶೇರು, ಕಮೆಂಟ್ ಮಾಡಿರಿ.